Sir, ಇನ್ನೊಂದು ಡಯಾಬಿಟಿಸ್, ಎಲ್ಲೋ ನೋಡಿದ್ರೆ ಡಯಾಬಿಟಿಸ್ ಆಗಿದೆ.
ತುಂಬಾ ಹಿಂದೆ ಅಂದ್ರೆ ನೀವು ಒಂದು 1000 ವರ್ಷಗಳ ಹಿಂದೆ ಕೇಳಿದ್ರೆ ಯಾರಿಗೂ ಡಯಾಬಿಟಿಕ್ಸ್ ಅನ್ನೋದೇ ಇರಲಿಲ್ಲ.
ಮತ್ತೆ
ಸೊ ಈ ರಕ್ತದಲ್ಲಿ ಈ ಪ್ರಮಾಣ ಜಾಸ್ತಿ ಆಗ್ತಾ ಹೋದಲ್ಲಿ ಅದಕ್ಕೆ ನಾವು ಡಯಾಬಿಟಿಸ್ ಅಥವಾ ಮಧುಮೇಹ ಅಂತ ಕರಿತೀವಿ.
ಮಧುಮೇಹ.
ಆದ್ರೆ ಇತ್ತೀಚೆಗೆ ನೋಡಿ, ಒಂದು ಬಿಸ್ಕೆಟ್ ಪ್ಯಾಕೆಟ್ ಅಲ್ಲಿ ನಿಮಗೆ 600 ಕ್ಯಾಲರಿ ಸಿಗುತ್ತೆ. ತಿಂದು ನಮಗೆ ಎಷ್ಟು ಎನರ್ಜಿಗೆ ಬೇಕೋ ಅದಲ್ದಲೆ ಎಕ್ಸ್ಟ್ರಾ ತಗೊಳ್ತಿದೀವಲ್ಲ, ಅದು ನಮಗೆ ಶುಗರ್ ಕನ್ವರ್ಟ್ ಆಗ್ತದೆ.
ಅದು ಈಗ ದಿನನಿತ್ಯ ಈಗ ನಾವು ತಿಂಡಿ ತಿಂತೀವಿ, ಅಲ್ಲಿ ಅವಾಗೇನು ತಿನ್ನಬೇಕು, ಮಧ್ಯಾಹ್ನ ಊಟ ಮಾಡ್ತೀವಿ ಅವಾಗೇನು ತಿನ್ನಬೇಕು?
ತಿನ್ನಲೇಬೇಡಿ ಅಂತ ಎಲ್ಲೂ ಹೇಳ್ತಾ ಇಲ್ಲ, ನೀವು ತಿನ್ನುವ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳ್ತೀನಿ ಅಷ್ಟೇ. ಒಂದು ಪ್ಲೇಟ್ನಲ್ಲಿ ಒಂದು ದೊಡ್ಡ ಬೌಲಲ್ಲಿ ನೀವು ರೈಸ್ ತಿಂತಾ ಇದ್ದೀರಿ ಅಂತ ಅಂದ್ಕೊಳ್ಳಿ, ಅದನ್ನು ಹಾಫ್ ಇಳಿಸಿ. ಈಗ ಬೆಳಿಗ್ಗೆ ನೀವು 4 ಇಡ್ಲಿ ತಿಂತಾ ಇದ್ದೀರಿ ಅಂದ್ಕೊಳ್ಳಿ, 2 ಇಡ್ಲಿ ತಿನ್ನಿ. ತುಂಬಾ ಆಪ್ಷನ್. ನಾನ್ ವೆಜಿಟೇರಿಯನ್ಸ್ ಆಗಿದ್ರಲ್ಲಿ ಮೊಟ್ಟೆ ಯೂಸ್ ಮಾಡಿ, ಆಮ್ಲೆಟ್ ಯೂಸ್ ಮಾಡಿ, ಸ್ಕ್ರಾಂಬಲ್ಡ್ ಎಗ್ ಯೂಸ್ ಮಾಡಿ, ಸುಮಾರು ಆಪ್ಷನ್ಸ್ ಇದೆ. ಹಣ್ಣಲ್ಲಿ ಸ್ವೀಟ್ ಇರುತ್ತೆ, ಶುಗರ್ ಇರುತ್ತೆ ಅಂದ್ಕೊಂಡು. ಆದ್ರೆ ಡಯಾಬಿಟಿಸ್ನವರಿಗೆ ಆಕ್ಚುಲಿ ಈ ವಿಟಮಿನ್ಗಳು ಬೇಕೇ ಬೇಕು.
ಬೇಕೇ ಬೇಕು.
ಹೋಗ್ತಾ ಹೋಗ್ತಾ ಮುಂದೆ ಒಂದು ನರದೌರ್ಬಲ್ಯ ಆಗುತ್ತೆ, ನರಗಳಲ್ಲಿ ಕೈಕಾಲು ಜೋಮ್ ಬರುವಂಥದ್ದು, ಟಿಂಗ್ಲಿಂಗ್ ಸೆನ್ಸೇಷನ್ನು, ಪಾದದಲ್ಲಿ ನಿಮಗೆ ಮುಟ್ಟೋ ಅನುಭವನೇ ಇರಲ್ಲ.
ಹೌದು ಹೌದು ಹೌದು
ಹೈ ಗ್ಲೈಸೆಮಿಕ್ ಇಂಡೆಕ್ಸ್ ಇರುವಂಥ ಫ್ರೂಟ್ಸು ಅಂಥವನ್ನ ಡಯಾಬಿಟಿಸ್ ಇದ್ದವ್ರು ಅವಾಯ್ಡ್ ಮಾಡ್ಬೋದು.
ಫ್ರೂಟ್ಸ್, ಸೀಬೆಹಣ್ಣು.
ಸೀಬೆ ಹಣ್ಣು ಆಕ್ಚುಲಿ ಡಯಾಬಿಟಿಸ್ನವರಿಗೆ ದೇವರು ಕೊಟ್ಟು ವರದಾನ ಅಂತಾನೆ ಹೇಳ್ಬೋದು.
ನಮಸ್ತೆ ವೀಕ್ಷಕರೇ, ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಇಂದಿನಿಂದ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ನ ಪಬ್ಲಿಕ್ doctor ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ನೀಡಲು ಇಂದು ಸ್ಪರ್ಶ ಆಸ್ಪತ್ರೆಯ ಮುಖ್ಯಸ್ಥರಾದಂಥ doctor ಚಂದ್ರಶೇಖರ್ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಸರ್.
ನಮಸ್ಕಾರ.
ಸರ್, ಇನ್ನೊಂದು ಡಯಾಬಿಟಿಸ್, ಎಲ್ಲೋ ನೋಡಿದ್ರೆ ಡಯಾಬಿಟಿಸ್ ಆಗಿದೆ, ಇದ್ರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಯನ್ನು ಕೊಡಬೇಕು ಅಂತ ಕೇಳ್ತೇವೆ ಸರ್.
ಖಂಡಿತ. ನೋಡಿ, ಮೊದಲಿಗೆ ಡಯಾಬಿಟಿಸ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆನೇ ಸುಮಾರು ಜನಕ್ಕೆ ಒಂದು ಡೌಟ್ ಇದೆ. ನಾರ್ಮಲ್ ಶುಗರ್ ಲೆವೆಲ್ ಎಷ್ಟು ಅನ್ನೋದ್ರ ಬಗ್ಗೆನೂ ಸುಮಾರು ಜನಕ್ಕೆ ಡೌಟ್ ಇದೆ. ನಾರ್ಮಲಿ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಫಾಸ್ಟಿಂಗ್ ಅಂದ್ರೆ ಖಾಲಿ ಹೊಟ್ಟೆನಲ್ಲಿ 12 ಗಂಟೆಗಳ ಕಾಲ ನಾವು ಉಪವಾಸ ಇದ್ದಾಗ ನಮ್ಮ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಒಂದು 70ರಿಂದ 110ಕ್ಕೆ ತನಕ ಇರಬೇಕು. ನಾವು ಊಟ ತಿಂಡಿ ಆದ ನಂತರ 1.5 ಗಂಟೆ ಆದ ನಂತರ ಸಕ್ಕರೆಯ ಪ್ರಮಾಣ ಒಂದು 140ರಿಂದ ರೇಂಜ್ನಲ್ಲಿ 110ರಿಂದ 160 ರೇಂಜ್ನಲ್ಲಿ ಇದ್ರೆ ಅದು normal diabetic, normal blood sugar level ಅಂತ.
160 ಒಳಗಡೆ ಇರಬೇಕು.
ಹೊರಗಡೆ ಇದ್ರೆ ಊಟ ಆದ ನಂತರ
110 ನಂತರ ಈ ಊಟಕ್ಕಿಂತ ಮುಂಚೆ ಎಷ್ಟು ಪ್ರಮಾಣ ಇರ್ಬೋದು?
ಊಟಕ್ಕಿಂತ ಮುಂಚೆ 70ರಿಂದ 110 ನಾರ್ಮಲ್, WHO recommended ನಾನು ಹೇಳ್ತಾ ಇರೋದು.
ರೆಕಮೆಂಡೆಡ್.
ಬಟ್ ಆಕ್ಚುಲಿ ಅದೇ ಸತ್ಯ ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ.
ಹಾಂ,
ನಾರ್ಮಲಿ ಏನಂತ ಹೇಳಿದ್ರೆ ಆ ರೇಂಜಲ್ಲಿ ಇದ್ರೆ ನಾರ್ಮಲ್ ಶುಗರ್ ಲೆವೆಲ್ ಅಂತ, ಅಂದ್ರೆ ಮನುಷ್ಯನಿಗೆ ಏನೂ ತೊಂದರೆ ಆಗಲ್ಲ.
ನಾರ್ಮಲ್ ಶುಗರ್.
ನಾವು ತಿಂದಂಥ ಆಹಾರ ಜೀರ್ಣ ಆಗ್ಬಿಟ್ಟು ನಮ್ಮ ಜೀವಕೋಶಗಳಿಗೆ ಊರ್ಜಾ ಅಥವಾ ಎನರ್ಜಿಯನ್ನು ತಲುಪಿಸ್ಬೇಕು.
ಹಾಂ, ಯಾವುದು?
ಎನರ್ಜಿ ತಲುಪಿಸಿದ ಮೇಲೆ ಉಳ್ಕೊಂಡಿರುತ್ತೆ ಸ್ವಲ್ಪ ಎಕ್ಸ್ಟ್ರಾ, ಅದು ನಮ್ಮ ರಕ್ತದಲ್ಲಿ ಹರಿತಾ ಇರುತ್ತೆ.
ಹಾಂ ಹಾಂ.
ಸೊ ಈ ರಕ್ತದಲ್ಲಿ ಈ ಪ್ರಮಾಣ ಜಾಸ್ತಿ ಆಗ್ತಾ ಹೋದಲ್ಲಿ ಅದಕ್ಕೆ ನಾವು ಡಯಾಬಿಟಿಸ್ ಅಥವಾ ಮಧುಮೇಹ ಅಂತ ಕರಿತೀವಿ.
ಮಧುಮೇಹ
ಇದು ಆಕ್ಚುಲಿ ಇತ್ತೀಚಿನ ಒಂದು ಕಾಯಿಲೆ. ಆಕ್ಚುಲಿ ತುಂಬಾ ಹಿಂದೆ ಅಂದ್ರೆ ನೀವು ಒಂದು 1000 ವರ್ಷಗಳ ಹಿಂದೆ ಕೇಳಿದ್ರೆ ಯಾರಿಗೂ ಡಯಾಬಿಟಿಕ್ಸ್ ಅನ್ನೋದೇ ಇರಲಿಲ್ಲ.
ಗೊತ್ತಿರಲಿಲ್ಲ.
ಅವಾಗೆಲ್ಲ ಹಸು ಹೇಳ್ತಿದ್ರು. ಕ್ಯಾಲರೀಸ್ ಅಂತ ಹೇಳಿದ್ರೆ ತುಂಬಾ ಕಷ್ಟ ಇತ್ತು. ಅಂದ್ರೆ ಕ್ಯಾಲರೀಸ್ is not ತುಂಬಾ ಕಾಸ್ಟ್ಲಿ ಇದ್ದವ್ರು ಮಾತ್ರ ಅಫೋರ್ಡ್ ಮಾಡೋಕ್ಕಾಗ್ತಿತ್ತು. 1900 ಹಿಂದೆ, 1900ನೇ ಇಸ್ವಿಯಿಂದ ಹಿಂದ್ಗಡೆ ನೀವು ನೋಡಿದ್ರೆ ಈ ಸಕ್ಕರೆ ಅನ್ನೋದು ವೆರಿ ಕಾಸ್ಟ್ಲಿ, ಎಲ್ಲರಿಗೂ ಸಿಗ್ತಾ ಇರಲಿಲ್ಲ. ಈ ಮಧುಮೇಹ ಅನ್ನೋದು ಒಂದು ರಿಚ್ ಮೆನ್ಸ್ ಅಂತ ಹೇಳಿದ್ರೆ ತುಂಬಾ ಶ್ರೀಮಂತರ ಒಂದು ಕಾಯಿಲೆ ಅಂತ ಇದು ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇತ್ತೀಚೆಗೆ ನೋಡಿ, ಒಂದು ಬಿಸ್ಕೆಟ್ ಪ್ಯಾಕೆಟ್ ಅಲ್ಲಿ ನಿಮಗೆ 600 ಕ್ಯಾಲರಿ ಸಿಗುತ್ತೆ, 600 ಕ್ಯಾಲರೀಸ್.
ಹ್ಮ್ ಹ್ಮ್
ಒಬ್ಬ ಮನುಷ್ಯನಿಗೆ ಒಂದು ದೇಹಕ್ಕೆ ಒಂದು ದಿವಸಕ್ಕೆ ಬೇಕಾಗಿರುವಂತ ಕ್ಯಾಲರೀಸ್ ಒಂದು 2000 ಕ್ಯಾಲರೀಸ್ ಅಂದ್ರೆ ಕೇವಲ ಒಂದು ಸಣ್ಣ ಒಂದು ಗುಡ್ಡೆ ಬಿಸ್ಕೆಟ್ ಪ್ಯಾಕೆಟ್ ಅಲ್ಲಿ ನಿಮಗೆ 600 ಕ್ಯಾಲರಿ ಸಿಗುತ್ತೆ ಅಂತ ಹೇಳಿದ್ರೆ, ಇವಾಗ ಹಸುವಿಲ್ಲ, we are not calorie deficient, ನಮಗೆ ಕ್ಯಾಲರಿ ಅಭಾವ ಇವಾಗಿಲ್ಲ, ಈಗ ಓವರ್ ಕ್ಯಾಲರಿ ಆಗ್ತಾ ಇದೆ.
ಹ್ಮ್ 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 ಹ್ಮ್. ಓಹ್, ಎಲ್ಲ ಹಾಂ ಹಾಂ.
that is ಜಾಸ್ತಿ ಆಗ್ತಾ ಇದೆ. ನಮ್ಮ ದೇಹಕ್ಕೆ ತಿನ್ನುವಂತ ನಾವು ಆಹಾರ ಜಾಸ್ತಿ ಆಗ್ತದೆ.
ಅಂದರೆ ಈಗ
ನಾವು ತಿಂದು ನಮ್ಗೆ ಎಷ್ಟು ಎನರ್ಜಿಗೆ ಬೇಕೋ ಅದಲ್ದಲೆ ಎಕ್ಸ್ಟ್ರಾ ತಗೊಳ್ತಿದೀವಲ್ಲ, ಅದು ನಮಗೆ ಶುಗರ್ ಕನ್ವರ್ಟ್ ಆಗ್ತದೆ.
ಅದು ಅಂದರೆ ಈ ಆಹಾರದಲ್ಲೇ ಕ್ಯಾಲರೀಸ್ ಇದ್ದಾಗ ಶುಗರ್ ಬರುತ್ತೆ, ಹೈ ಆದಾಗ ಡಯಾಬಿಟಿಸ್ ಅಂತ ಕರೀತಾರೆ.
ಜಾಸ್ತಿ. ಅದಕ್ಕೆ ನಾವು ತುಂಬಾ ಹೈ ಆದಾಗ ನಾವು ಅದಕ್ಕೆ ಡಯಾಬಿಟಿಸ್ ಅಂತ ಹೆಸರಿಟ್ಟಿದ್ದೀವಿ. ಈಗ ಅದೊಂದೇ ಮಾರ್ಕರ್ ಅಲ್ಲ, ಇವಾಗ ಈಗ HbA1c ಅಂತ ಒಂದು ಟೆಸ್ಟ್ ಇದೆ.
ಹಾಂ. ಹ್ಮ್ ಹ್ಮ್
HbA1c ಅಂತ ಹೇಳಿದ್ರೆ ಗ್ಲೈಕೋಸಿಲೇಟೆಡ್ ಹಿಮೋಗ್ಲೋಬಿನ್ ಅಂತ.
ಹ್ಮ್.
ಆವರೇಜ್ ಒಂದು 3 months glucose check ಮಾಡ್ತೀವಿ.
ಹಾಂ ಹಾಂ.
ಸ್ವಲ್ಪ ಏನಾದ್ರು ವೇರಿಯೇಷನ್ ಆಯ್ತು, 110 120 ಬಂತು ಅಂತ ತಕ್ಷಣ ನಿಮಗೆ ಶುಗರ್ ಮಾತ್ರೆಗಳು ತಗೊಳ್ಳಿ ಅಂತ ಯಾರು ಕೊಡೋಕೋಗಲ್ಲ.
ಹ್ಮ್
ಫಸ್ಟ್ ಹೇಳ್ತಾರೆ ಎಕ್ಸರ್ಸೈಸ್ ಮಾಡಿ, ಡಯಟ್ ಮಾಡಿ, ಇದು ಮಾಡಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
HbA1c check ಮಾಡ್ತಾರೆ. ಅದು ನಿಮಗೆ 6.5 7ಕ್ಕಿಂತ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ನೀವು ಡಯಾಬಿಟಿಕ್ ಅಂತ.
ಹ್ಮ್. ಹಾಂ ಹಾಂ.
ಒಂದು 5.5 6 ರೇಂಜಲ್ಲಿ ಇದ್ರೆ ಪ್ರೀ ಡಯಾಬಿಟಿಕ್ ಅಂತ, 5.5ಕ್ಕಿಂತ ಕಡಿಮೆ ಇದ್ರೆ ನೀವು ನಾರ್ಮಲ್ ಪರ್ಸನ್ ಅಂತ.
ಪ್ರೀ ಹ್ಮ್ ಹ್ಮ್.
So that is basically diabetes.
Diabetes. ಈಗ ದಿನನಿತ್ಯ ಈಗ ನಾವು ತಿಂಡಿ ತಿಂತೀವಿ, ಅಲ್ಲಿ ಅವಾಗೇನು ತಿನ್ನಬೇಕು, ಮಧ್ಯಾಹ್ನ ಊಟ ಮಾಡ್ತೀವಿ ಅವಾಗೇನು ತಿನ್ನಬೇಕು, ನೈಟ್ ಏನು ತಿನ್ನಬೇಕು, ಇದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಬೇಕು ಅಂತ.
ಈಗ ವೆಜಿಟೇರಿಯನ್ಸ್ಗೆ ನಾನ್ ವೆಜಿಟೇರಿಯನ್ಸ್. ಈಗ ನೋಡಿ, ಈಗ ಒಂದು ದೊಡ್ಡ ತಲೆನೋವು ಡಾಕ್ಟರ್ಗಳಿಗೆ ಏನಂದ್ರೆ, ಸರ್ ಅನ್ನ ತಿನ್ಬೇಡಿ ಅಂತೀರಾ, ಗೋಧಿ ತಿನ್ಬೇಡಿ ಅಂತೀರಾ, ರಾಗಿ ತಿನ್ಬೇಡಿ, ಏನ್ ತಿನ್ಬೇಕು ನಾವು ಅನ್ನೋದು.
ಹ್ಮ್ ಹ್ಮ್ ಹ್ಮ್. ಹೌದು.
ನಾ ತಿನ್ಲೇಬೇಡಿ ಅಂತ ಎಲ್ಲೂ ಹೇಳ್ತಾ ಇಲ್ಲ, ನೀವು ತಿನ್ನುವ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳ್ತೀನಿ ಅಷ್ಟೇ.
ಹ್ಮ್ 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 ಹ್ಮ್
ನೀವೀಗ ಸಪೋಸ್ ನೀವು ಇವಾಗ ಒಂದು ಪ್ಲೇಟ್ನಲ್ಲಿ ಒಂದು ದೊಡ್ಡ ಬೌಲಲ್ಲಿ ನೀವು ರೈಸ್ ತಿಂತಾ ಇದ್ದೀರಿ ಅಂತ ಅಂದ್ಕೊಳ್ಳಿ, ಅದನ್ನ ಹಾಫ್ ಇಳಿಸಿ.
ಹ್ಮ್ ಹ್ಮ್ ಹ್ಮ್.
ಈಗ ಬೆಳಿಗ್ಗೆ ನೀವು 4 ಇಡ್ಲಿ ತಿಂತಾ ಇದ್ದೀರಿ ಅಂದ್ಕೊಳ್ಳಿ, 2 ಇಡ್ಲಿ ತಿನ್ನಿ.
ಹಾಂ.
ಇನ್ನು ಉಳಿದಂತೆ ಒಳ್ಳೆಯ ಕೊಬ್ಬಿನ ಅಂಶ ಇರುವಂತಹ ಆಹಾರಗಳನ್ನ ತಗೊಳ್ಳಿ.
ಹ್ಮ್ ಹ್ಮ್
ಹುರುಳಿಕಾಳಿನ
ಹ್ಮ್.
ಉಸ್ಲಿ ತಗೊಳ್ಳಿ, ಕಡಲೆಕಾಳಿನ ಉಸ್ಲಿ ತಗೊಳ್ಳಿ, ಗ್ರೀನ್ ಪೀಸ್ದು ಉಸ್ಲಿ ತಗೊಳ್ಳಿ, ಇಲ್ಲ ವೆಜಿಟೇಬಲ್ ಸೂಪ್ ತಗೊಳ್ಳಿ, ಇಲ್ಲ ಒಂದು ಗ್ಲಾಸ್ ಹಾಲು ಕುಡೀರಿ, ಒಂದು ಪ್ರೋಟೀನ್ ಮಿಲ್ಕ್ ಶೇಕ್ ಅನ್ನು ಕುಡೀರಿ.
ಮೊಳಕೆ ಹುರುಳಿಕಾಳು. ಹಾಂ. ಹ್ಮ್ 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 ಹ್ಮ್.
ನೀವು 2 ಇಡ್ಲಿ ತಿನ್ನಿ, ನಾ 2 ಇಡ್ಲಿ ಬೇಕು ನಾನು ಕಣ್ಣು ಹಾಕ್ತಾ ಇಲ್ಲ, 4 ಇಡ್ಲಿ ಬೇಕು ಕಣ್ಣು ಹಾಕ್ತೀನಿ ನಾನು ಅಷ್ಟೇ.
ಹಾಂ. ಜಾಸ್ತಿ ತಿನ್ನಬಾರ್ದು, ಜೊತೆಗೆ ತರಕಾರಿ ಯೂಸ್ ಮಾಡಿ,
ಜೊತೆಗೆ ನೀವು ತರಕಾರಿಗಳನ್ನ ಜಾಸ್ತಿ ಯೂಸ್ ಮಾಡಿ, ಕೆಲವು ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಇರುವಂಥ ಹಣ್ಣುಗಳನ್ನ ಯೂಸ್ ಮಾಡಿ.
ಯೂಸ್ ಮಾಡಬೇಕು.
ತುಂಬಾ ಆಪ್ಷನ್. ನಾನ್ ವೆಜಿಟೇರಿಯನ್ಸ್ ಆಗಿದಲ್ಲಿ ಮೊಟ್ಟೆ ಯೂಸ್ ಮಾಡಿ, ಆಮ್ಲೆಟ್ ಯೂಸ್ ಮಾಡಿ, ಸ್ಕ್ರಾಂಬಲ್ಡ್ ಎಗ್ ಯೂಸ್ ಮಾಡಿ, ಸುಮಾರು ಆಪ್ಷನ್ಸ್ ಇದೆ, ಏನ್ ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಎಗ್ಸ್ ಜಾಸ್ತಿ ಯೂಸ್ ಮಾಡಿ, ಎಗ್ಸ್ ಅಲ್ಲಿ ಒಳ್ಳೆ ಪ್ರೋಟೀನ್, ಒಳ್ಳೆ ಎಲ್ಲೋ ಇರೋದು, ಒಳ್ಳೆ ಫ್ಯಾಟ್ಸ್ ಇರುತ್ತೆ, ಕೊಬ್ಬಿನ ಅಂಶ ಇರುತ್ತೆ, ಅದು ಯೂಸ್ ನಾನ್ ವೆಜಿಟೇರಿಯನ್ಸ್ ಆಗಿದ್ದಲ್ಲಿ.
ಇದೆ. ಹಾಂ ಹಾಂ. ಈ ಫ್ರೂಟ್ಸ್ಗಳಲ್ಲಿ ಯಾವುದು ಯಾವುದು ತುಂಬ?
ಫ್ರೂಟ್ಸ್ ಅಲ್ಲಿ ಹೈ ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಹೇಳಿದ್ರೆ ಮಾವಿನ ಹಣ್ಣು, ಪಚ್ಚಬಾಳೆ ಹಣ್ಣು, ಹಳಸಿನ ಹಣ್ಣು ಮತ್ತು ಸಪೋಟ, ಚಿಕ್ಕು, ಈ 4 ಸ್ವಲ್ಪ ಹೈ ಗ್ಲೈಸಿಮಿಕ್ ಇಂಡೆಕ್ಸ್ ಇರುವಂಥ ಫ್ರೂಟ್ಸು.
ಮಾವಿನ ಹಣ್ಣು. ಹಾಂ ಹಾಂ ಹಾಂ. ಸಪೋಟ. ಫ್ರೂಟ್ಸು.
ಅಂಥವನ್ನ ಡಯಾಬಿಟಿಸ್ ಇದ್ದವ್ರು ಅವಾಯ್ಡ್ ಮಾಡ್ಬೋದು. ಈ ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಪಪಾಯ ಇರ್ಬೋದು, ಬಹಳ ಒಳ್ಳೆಯದು.
ಹಾಂ ಹಾಂ. ಪಪ್ಪಾಯ. ಹ್ಮ್ ಹ್ಮ್.
ಈ ನಮ್ಮ ಸೀಬೆಹಣ್ಣು, ಸೀಬೆಹಣ್ಣು ಆ್ಯಕ್ಚುಲಿ ಡಯಾಬಿಟಿಸ್ನವರಿಗೆ ದೇವರು ಕೊಟ್ಟ ವರದಾನ ಅಂತಲೇ ಹೇಳ್ಬೋದು.
ಸೀಬೆಹಣ್ಣು. ಹಾಂ ಹಾಂ, ಸೀಬೆಹಣ್ಣು.
ಯಾಕಂದ್ರೆ ಅಲ್ಲಿರುವಂಥ ವೈಟಮಿನ್ ಸಿ ಇರ್ಬೋದು, ನ್ಯೂಟ್ರಿಯೆಂಟ್ಸ್ ಇರ್ಬೋದು, ತುಂಬ ಲೋ ಕ್ಯಾಲರಿ.
ಹಾಂ ಹಾಂ
100 ಗ್ರಾಮ್ ಸೀಬೆಹಣ್ಣಲ್ಲಿ ಇರೋದೊಂದು 25 calorie.
ಹಾಂ ಹಾಂ.
So it's very very low glycemic index, very very low sugar ಇರುವಂಥವು.
ಹ್ಮ್ ಹ್ಮ್.
ಮಸ್ಕ್ ಮೆಲನ್, ತರ್ಬೂಜ ವಂಡರ್ಫುಲ್, ಕಲ್ಲಂಗಡಿ ಹಣ್ಣು, ವಾಟರ್ ಮೆಲನ್ Wonderful source.
ಕರ್ಬೂಜ. ಹ್ಮ್. ಕಲ್ಲಂಗಡಿ. ಈ ಬನಾನಾ,
ಪುಟ್ಟ ಬಾಳೆಹಣ್ಣು ತಿನ್ಬೋದು, ಏನು ತೊಂದರೆ ಇಲ್ಲ. ಅಂತ ಹೈ ಗ್ಲೈಸಿಮಿಕ್ ಇಂಡೆಕ್ಸ್ ಇಲ್ಲ.
ಬಾಳೆಹಣ್ಣು ತಿನ್ಬೋದು. ಹಾಂ ಹಾಂ.
ಆದರೆ ಪುಟ್ಟ ಬಾಳೆಹಣ್ಣು ಕೂಡ ಕ್ಯಾಲರೀಸ್ ಇದ್ರೂ ಕೂಡ ಗ್ಲೈಸಿಮಿಕ್ ಇಂಡೆಕ್ಸ್ ಜಾಸ್ತಿ ಇಲ್ಲ, ತಿನ್ಬೋದು, ಒಂದು ಎರಡು ತಿನ್ನಕ್ಕೆ ತೊಂದರೆ ಇಲ್ಲ.
ತಿನ್ಬೋದು. ಹ್ಮ್. ಟೈಮಲ್ಲೇ ಹಾಂ ಬಿಡ್ತಾರೆ.
ನೋಡಿ, ಶುಗರ್ ಇದ್ದವರು ಹಣ್ಣುಗಳು ಬಿಟ್ಬಿಡ್ತಾರೆ, ಯಾಕೆ ಅಂತ ಹೇಳಿ ಹೆದರ್ಸ್ಬಿಡ್ತಾರೆ.
ಹೌದು. ಹಾಂ.
ಹಣ್ಣಲ್ಲಿ ಸ್ವೀಟ್ ಇರುತ್ತೆ, ಶುಗರ್ ಇರುತ್ತೆ ಅಂದ್ಕೊಂಡು.
ಹ್ಮ್ ಹ್ಮ್.
ಆದರೆ ಡಯಾಬಿಟಿಸ್ನವರಿಗೆ ಆಕ್ಚುಲಿ ಈ ವಿಟಮಿನ್ಗಳು ಬೇಕೇ ಬೇಕು.
ಬೇಕೇ ಬೇಕು.
ಹೋಗ್ತಾ ಹೋಗ್ತಾ ಮುಂದೆ ಒಂದು ನರದೌರ್ಬಲ್ಯ ಆಗುತ್ತೆ, ನರಗಳಲ್ಲಿ ಕೈಕಾಲು ಜೋಮ್ ಬರುವಂಥದ್ದು, ಟಿಂಗ್ಲಿಂಗ್ ಸೆನ್ಸೇಷನ್, ಪಾದದಲ್ಲಿ ನಿಮಗೆ ಮುಟ್ಟಲು ಅನುಭವನೇ ಇರಲ್ಲ, ಉರಿ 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 ಅಂತ ಹೇಳ್ತಿರ್ತಾರೆ, ಪಾದ ಉರಿ, ಕೈ ಉರಿ, ಕಾಲು ಉರಿ ಅಂತ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್ ಹೌದೌದು.
ಇದಕ್ಕೆಲ್ಲ ಏನಂತ ಹೇಳಿದ್ರೆ ಅವ್ರ ಬಾಡಿನಲ್ಲಿ ವಿಟಮಿನ್ B12, vitamin D ಸರಿಯಾಗಿ ಯಥೇಚ್ಛವಾಗಿ ಸಿಗ್ತಾ ಇಲ್ಲ.
ಈ ಶುಗರ್ ಇದ್ದರೆ ಎಳ್ನೀರು ಕುಡಿಬೋದಲ್ಲ? ಎಳ್ನೀರು ಇಂಥ ಕುಡಿದ್ರೆ ತೊಂದರೆ ಇಲ್ಲ.
ನೀರು ಅಂತ ನಿಯಮಿತವಾಗಿ ಕುಡ್ಕೊಂಡ್ರೆ ಏನು ತೊಂದರೆ ಇಲ್ಲ ಆಕ್ಚುಲಿ. ಎಳನೀರಿನ ಹಾಲನ್ನ ತೆಂಗಿನ ಕಾಯಿ ಇರುತ್ತಲ್ಲ, ಅದನ್ನ ತಿಂದ್ರೆ ಒಳ್ಳೇದು, ಇನ್ನು ಒಳ್ಳೆ ಹೆಲ್ತಿ ಫ್ಯಾಟ್ಸ್.
ಒಳ್ಳೇದು.
ತೆಂಗಿನಕಾಯಿನ ಜಾಸ್ತಿ ಯೂಸ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ತೆಂಗಿನಕಾಯಿ ನಟ್ಸ್ನ ಯೂಸ್ ಮಾಡಿದ್ರೆ ಭಾರಿ ಒಳ್ಳೇದು.
ಹ್ಮ್ ಹ್ಮ್
ಎಳ್ನೀರು ಅನ್ನೋಕ್ಕಿಂತ ಆ ಕಾಯಿನ ಯೂಸ್ ಮಾಡಿದ್ರೆ ಭಾರಿ ಒಳ್ಳೇದು.
ಭಾರಿ ಒಳ್ಳೇದು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.